ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ಗರುಡ ದೇವರ ಮಂತ್ರ ಹಾಗೂ ಗರುಡ ದೇವರ ಅಷ್ಟೋತ್ತರವನ್ನು ನಿಮಗೆ ತಿಳಿಸ್ಕೊಟ್ಟೆ. ಆ ವಿಡಿಯೋದಲ್ಲಿ ನಿಮಗೆ ಒಂದು ವಿಷಯ ಹೇಳಿದ್ದೆ, ದೈವ ದೋಷ ಅಥವಾ ದೈವ ಶಾಪ ಏನಾದರೂ ಇದ್ದರೆ ಅದನ್ನು ಸಹ ಪರಿಹಾರ ಆಗುತ್ತೆ ಗರುಡನ ಮಂತ್ರದಿಂದ ಅಂತ ಹೇಳಿದ್ದೆ. ದೈವ ಶಾಪ ಅಥವಾ ದೈವ ದೋಷ ಎದರಿಂದ ಬರುತ್ತೆ, ನಮಗೆ ಯಾವ ತಪ್ಪುಗಳನ್ನು ಮಾಡಿದ್ರೆ ನಮಗೆ ಇಂತಹ ದೋಷ ಶಾಪಗಳು ಕಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ ಅಂತಲೂ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ದೈವ ದೋಷಗಳು ಮತ್ತು ದೈವ ಶಾಪಗಳು ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ದೇವರ ವಿಷಯದಲ್ಲಿ ನಾವು ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ಜೀವನದಲ್ಲಿ ನಮಗೆ ದೈವ ದೋಷಗಳು ಅಥವಾ ದೈವದಿಂದ ಶಾಪಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ದೇವರ ವಿಷಯದಲ್ಲಿ ನಾವು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡಬಾರ್ದು. ಇನ್ನು ಯಾವ್ಯಾವ ತಪ್ಪುಗಳಿಂದ ನಮಗೆ ಈ ಥರ ದೋಷಗಳು ಕಾಡುತ್ತೆ ಅಂತ ನೋಡೋಣ. ನಾವು ಪೂಜೆ ಮಾಡುವಂತಹ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ದೇವರ ವಿಗ್ರಹಗಳು ಅಥವಾ ಫೋಟೋಗಳು ಯಾವುದಾದ್ರೂ ಆಗಿರಲಿ, ಅದನ್ನು ಹೊರಗಡೆ ಒಯ್ದು ಇಟ್ಬಿಡೋದು. ಏನೋ ಮನೆಯಲ್ಲಿ ಜಗಳ ಆಗಿರೋದು ಅಥವಾ ಮನೆಯಲ್ಲಿ ಏನೋ ಸಮಸ್ಯೆಯಿಂದ ದೇವರ ಮನೆಯಲ್ಲಿ ಇರ್ತಕ್ಕಂತಹ ವಿಗ್ರಹಗಳು ಫೋಟೋಗಳನ್ನು ಹೊರಗಡೆ ಎಸೆದು ಬಿಡೋದು ಅಥವಾ ಬಿಸಾಡೋದು ಅಥವಾ ನಮಗೆ ಬೇಡ ಅಂತ ಎಲ್ಲೋ ಹೋಗಿ ಇಟ್ಟು ಬಂದುಬಿಡೋದು. ಈಗ ದೇವರ ಫೋಟೋಗಳನ್ನು ನಾವು ತುಂಬ ಕಡೆ ಗಮನಿಸ್ತಾ ಇರ್ತೀವಿ, ಎಲ್ಲೋ ಗಿಡದ ಕೆಳಗೆ ಇಟ್ಟು ಹೋಗ್ಬಿಟ್ಟಿರ್ತಾರೆ ಅಥವಾ ನಾವು ಓಡಾಡುವಂಥ ಜಾಗದಲ್ಲಿ ಫುಟ್ಪಾತ್ಗಳ ಮೇಲೆ ಇಟ್ಬಿಟ್ಟು ಹೋಗಿರ್ತಾರೆ. ಆ ಥರ ಮಾಡೋದ್ರಿಂದ ದೇವರ ಶಾಪ ಅಥವಾ ದೇವರ ದೋಷ ತಗಲ್ಬೋದು, ದೈವ ದೋಷ ತಗಲ್ಬೋದು. ಅದಕ್ಕೋಸ್ಕರ ಯಾವತ್ತೂ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥ ವಿಗ್ರಹಗಳು ಅಥವಾ ಫೋಟೋಗಳನ್ನು ಎಲ್ಲೆಲ್ಲೋ ಇಟ್ಟುಬಿಡೋದು, ಎಲ್ಲೋ ಹಾಕಿಬಿಡೋದು, ಎಲ್ಲೋ ಇಟ್ಟು ಬಂದುಬಿಡೋದು ಆ ಥರ ಮಾಡಬಾರ್ದು. ಏನಾದರೂ ಫೋಟೋ ಒಡೆದು ಹೋಗಿದೆ ಅಥವಾ ದೇವರ ವಿಗ್ರಹಗಳು ಭಿನ್ನ ಆಗಿದೆ ಅಂತಂದರೆ ಮಾತ್ರ ಅದನ್ನು ಶಾಸ್ತ್ರೋಕ್ತವಾಗಿ ಯಾರನ್ನಾದರೂ ಕೇಳಿಬಿಟ್ಟು ಪುರೋಹಿತರುಗಳನ್ನು ಎಲ್ಲಾದರೂ ದೇವರ ಸನ್ನಿಧಾನದಲ್ಲಿ ನೀರು ಹರಿಯುವಂತಹ ಜಾಗಗಳಲ್ಲಿ ಬಿಡ್ಬೋದು. ಅದನ್ನು ಸಹ ಕೇಳಿ ಮಾಡಿ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಭಿನ್ನ ಆಗಿರ್ತಕ್ಕಂತಹ ವಿಗ್ರಹಗಳನ್ನು ಪೂಜೆ ಮಾಡಬಾರ್ದು ಮತ್ತು ಒಡೆದು ಹೋಗಿರ್ತಕ್ಕಂಥ ಫೋಟೋಗಳನ್ನು ಇಟ್ಟು ಪೂಜೆಯನ್ನು ಮಾಡಬಾರ್ದು. ನೀವು ಸಾಧ್ಯವಾದರೆ ಆ ಫೋಟೋ ಗ್ಲಾಸ್ ತೆಗೆಸ್ಬಿಟ್ಟು ಬೇರೆ ಹಾಕಿಸಿ ಪೂಜೆ ಮಾಡ್ಕೋಬೋದು, ಆದರೆ ಅದೇ ಫೋಟೋನೇ ಪೂಜೆ ಮಾಡೋ ಹಾಗಿಲ್ಲ. ಇಷ್ಟು ನಿಯಮಗಳು ಇರುತ್ತೆ. ಹಾಗಾಗಿ ಎಲ್ಲಂದ್ರಲ್ಲೇ ದೇವರ ಫೋಟೋಗಳನ್ನು ಇಡಬೇಡ್ರಿ, ಮತ್ತು ಹೇಗಂದ್ರೆ ಹಾಗೆ ಎಲ್ಲಂದ್ರಲ್ಲೇ ಬಿಟ್ಟು ಬರಬಾರ್ದು. ಇದರಿಂದ ಸಹ ದೋಷ ಮತ್ತು ಶಾಪ ತಗುಲುವ ಸಾಧ್ಯತೆ ಇರುತ್ತೆ. ಇನ್ನು ನಮ್ಮ ಮನೆಯ ದೇವರುಗಳನ್ನು ಸರಿಯಾದ ಕ್ರಮದಲ್ಲಿ ಪೂಜೆಯನ್ನು ಮಾಡದೇ ಇರೋದು. ಅಂದರೆ ಈಗ ಪ್ರತಿನಿತ್ಯ ಪೂಜಾ ಒಂದು ಪದ್ಧತಿ ಅಂತ ಇರುತ್ತೆ ಅಲ್ವಾ? ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದು ನಮ್ಮ ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಶುದ್ಧರಾಗಿ ಸ್ವಚ್ಛವಾಗಿ ಸ್ನಾನವನ್ನು ಮಾಡಿಕೊಂಡು ನಂತರ ದೇವರ ಪೂಜೆಗಳನ್ನು ಮಾಡುವಂಥ ಅಧಿಕಾರ ನಮಗೆ ಇದೆ. ಸ್ನಾನ ಮಾಡ್ದೇ ದೇವರನ್ನು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು, ಇದು ಪದ್ಧತಿ. ಹಾಗೆ ದೇವರ ಪೂಜೆಯನ್ನು ಮಾಡುವಂಥ ಸರಿಯಾದ ಕ್ರಮವನ್ನು ತಿಳ್ಕೊಂಡು ಯಾವ ಕ್ರಮದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಒಂದು ನಿಯಮಗಳು ಒಂದು ಪದ್ಧತಿಗಳು ಅಂತ ಇರುತ್ತೆ. ಸ್ನಾನ ಮಾಡಿಕೊಂಡು ಹೆಣ್ಣು ಮಕ್ಕಳಾದರೆ ಸೀರೆಯನ್ನು ಉಟ್ಕೊಂಡೇ ದೇವರ ಪೂಜೆಯನ್ನು ಮಾಡಬೇಕು, ಅಥವಾ ಗಂಡಸರಾದರೆ ಮಡಿಯ ಪಂಚೆಗಳನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕು, ಅಥವಾ ಒಗೆದ ವಸ್ತ್ರವನ್ನು ಉಟ್ಕೊಂಡೇ ಪೂಜೆಯನ್ನು ಮಾಡಬೇಕು. ಬಿಟ್ಟು ಬಟ್ಟೆಗಳನ್ನು ಹಾಕ್ಕೊಂಡು ಪೂಜೆಗಳನ್ನು ಮಾಡೋದಾಗಲಿ, ಅಥವಾ ಸ್ನಾನ ಮಾಡದೆ ದೇವರನ್ನು ಮುಟ್ಟೋದಾಗಿರಲಿ, ದೇವರ ಫೋಟೋವನ್ನು ಪೂಜೆ ಮಾಡೋದಾಗಿರಲಿ, ಅಥವಾ ನಾವು ಬಿಡುವಾದಾಗ ಫ್ರೀ ಆದಾಗ ಮಾಡಬೇಕು ಅಂತ ಅನಿಸಿದಾಗ ಪೂಜೆಗಳನ್ನು ಮಾಡೋದು. ಈಗ ಬೆಳಗ್ಗೆಯಿಂದ ಎದ್ದು ಕೆ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದು, ತಿಂಡಿ ತಿಂದುಬಿಡೋದು, ಊಟ ಮಾಡಿಬಿಡೋದು, ಆಮೇಲೆ ನಾವು ಫ್ರೀ ಆದಾಗ ಓ ಇವಾಗ ಆರಾಮಾಗಿದ್ದೀವಿ ದೇವ್ರ ಪೂಜೆ ಮಾಡ್ಕೊಳ್ಳೋಣಪ್ಪ ಅಂತ ಹೇಳಿ ದೇವ್ರ ಪೂಜೆಯನ್ನು ಮಾಡೋದು. ಈ ಥರ ಮಾಡೋದ್ರಿಂದ ದೈವ ದೋಷ ಅಥವಾ ದೈವ ಶಾಪಗಳು ಖಂಡಿತವಾಗಿ ತಟ್ಟುತ್ತೆ ಸ್ನೇಹಿತರೆ. ದೇವರ ವಿಷಯದಲ್ಲಿ ಮಾತ್ರ ನಾವು ಯಾವುದೇ ಒಂದು ಅಸಡ್ಡೆಯನ್ನು ತೋರಿಸೋದು ಅಥವಾ ಹೇಗಂದ್ರೆ ಹಾಗೆ ಮಾಡೋದು, ನಿಯಮ ಪದ್ಧತಿಗಳನ್ನು ಮೀರಿ ನಾವು ದೇವರ ವಿಷಯದಲ್ಲಿ ನಡ್ಕೊಳ್ಳೋದು, ಈ ಥರ ಮಾಡೋದ್ರಿಂದ ಇನ್ನೂ ಕೆಲವೊಂದು ಕಡೆ ನಾನು ಕೇಳಿದ್ದೀನಿ, ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಹೆಣ್ಣುಮಕ್ಕಳು ಮಂತ್ಲಿ ಪೀರಿಯಡ್ಸ್ ಆದಾಗ ಮುಟ್ಟಾದಾಗ ದೇವರ ಪೂಜೆಯನ್ನು ಮಾಡ್ತಾರಂತೆ, ಕೇಳಿದ್ದೀನಿ ನಾನು. ಈ ಥರ ಮಾಡೋದ್ರಿಂದನೂ ದೈವಶಾಪ ಬರುತ್ತೆ. ನಮಗೇನೂ ದೋಷ ಇಲ್ಲಪ್ಪ, ನಮ್ಮ ತಲೆಮಾರಿನವರೆಲ್ಲ ಹೀಗೆ ಮಾಡ್ಕೊಂಬಂದಿದ್ದಾರೆ, ನಾವು ಮಾಡ್ತೀವಿ ಅಂತಂದರೆ ನಿಮ್ಮ ಮುಂದಿನ ತಲೆಮಾರಿಗೂ ಆ ದೋಷ ತಗಲ್ಬೋದು. ನಿಮಗೇ ಬರುತ್ತೆ ಅಂತ ಅಲ್ಲ, ನಿಮ್ಮ ಮಕ್ಕಳು ಅವ್ರ ಮಕ್ಕಳು ಆ ಥರ ಕಷ್ಟಪಡ್ತಾ ಹೋಗ್ತಾರೆ. ಯಾಕೆ ಕಷ್ಟಗಳು ಮನೆಯಲ್ಲಿ ಬರುತ್ತೆ ಅಂದರೆ ದೈವ ದೋಷ ದೈವ ಶಾಪದಿಂದನೇ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂತಹ ತಪ್ಪುಗಳನ್ನು ಮಾಡಬೇಡ್ರಿ. ಯಾವಾಗಂದ್ರೆ ಅವಾಗೆ ದೇವ್ರ ಪೂಜೆ ಮಾಡೋದು, ಹನ್ನೆರಡು ಗಂಟೆ ಮೇಲೆ ಪೂಜೆ ಮಾಡೋದು, ತಿಂಡಿ ತಿಂದುಬಿಟ್ಟು ಪೂಜೆ ಮಾಡೋದು, ಈ ಥರ ಎಲ್ಲ ಮಾಡಬೇಡ್ರಿ. ಮತ್ತು ಸ್ನಾನ ಮಾಡ್ದೇ ಯಾವತ್ತೂ ದೇವರ ಪೂಜೆಯನ್ನು ಮಾಡಬಾರ್ದು. ಶುದ್ಧವಾಗಿ ದೇವರ ಪೂಜೆಯನ್ನು ಮಾಡಬೇಕು. ಆಮೇಲೆ ಕೆಲವೊಬ್ಬರೆಲ್ಲ ಕೇಳ್ತಾ ಇರ್ತೀರ, ನಾನ್ ವೆಜ್ ತಿಂದಿದ್ದೀವಿ, ಪೂಜೆ ಮಾಡ್ಬೋದಾ, ರಂಗೋಲಿ ಹಾಕೋಬೋದಾ ಅಂತ. ಅಂತಹ ದಿನಗಳಲ್ಲಿ ದೇವರನ್ನು ಮುಟ್ಟೋದು, ದೇವರ ಪೂಜೆಯನ್ನು ಮಾಡೋದು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ದೇವರ ವಿಗ್ರಹಗಳನ್ನು ಮಾರಾಟ ಮಾಡೋದು ಅಥವಾ ಅಡ ಇಡೋದು. ಏನೋ ಕಷ್ಟ ಬಂದಿದೆ, ಮನೆಯಲ್ಲಿ ಬೆಳ್ಳಿಯ ದೇವರ ವಿಗ್ರಹಗಳಿದೆ ಅಥವಾ ಶಕ್ತಿ ಇದೆ, ಬಂಗಾರದ್ದೇ ಇಟ್ಕೊಂಡಿರ್ತಾರೆ ಕೆಲವೊಬ್ಬರು, ಅಂಥವರು ಅದನ್ನು ಒಯ್ದು ಮಾರಾಟ ಮಾಡಿಬಿಡೋದು ಅಥವಾ ಅಡ ಇಡೋದು ತೊಗೊಂಡೋಗಿ. ಈ ಥರ ಮಾಡೋದ್ರಿಂದ ದೈವ ಶಾಪ ಖಂಡಿತವಾಗಿ ತಟ್ಟುತ್ತೆ. ಮತ್ತು ದೇವರ ಆಭರಣಗಳನ್ನು ಮಾರೋದು ಅಥವಾ ನಾವೇ ಧರಿಸ್ಕೊಳ್ಳೋದು, ಇದರಿಂದನೂ ದೈವ ಶಾಪ ಬರುತ್ತೆ. ಮತ್ತು ದೇವರ ಆಭರಣಗಳನ್ನು ಕರಗಿಸಿ ಬೇರೆ ವಿಗ್ರಹಗಳನ್ನು ಮಾಡಿಸ್ಕೊಳ್ಳೋದು ಅಥವಾ ದೇವರ ಆಭರಣಗಳನ್ನು ಕರಗಿಸಿ ನಾವು ಆಭರಣಗಳನ್ನು ಮಾಡಿಸಿ ಹಾಕ್ಕೊಳ್ಳೋದು, ಇದರಿಂದನೂ ದೈವಶಾಪ ತಟ್ಟುತ್ತೆ. ಇನ್ನು ದೇವಾಲಯಗಳಲ್ಲಿ ಮಾರುವ ಅಥವಾ ಹರಾಜು ಹಾಕುವಂತಹ ಆಭರಣಗಳನ್ನು ಬೆಲೆ ಕೊಟ್ಟು ನಾವು ಕೊಂಡ್ಕೊಳ್ಳೋದು. ಈಗ ಕೆಲವೊಂದು ದೇವಸ್ಥಾನಗಳಲ್ಲಿ ಏನೋ ತೊಂದರೆ ಆಗಿರುತ್ತೆ, ದೇವಸ್ಥಾನ ಮುಚ್ಚುವಂತಹ ಪರಿಸ್ಥಿತಿ ಬಂದಿರುತ್ತೆ, ಇನ್ನೇನೋ ಆಗಿರುತ್ತೆ, ಹರಾಜಿಗಿಟ್ಟಿರ್ತಾರೆ. ಅಂತಹ ಕಡೆ ಹೋಗಿ ದುಡ್ಡು ಕೊಟ್ಟು ನಾವು ಕೊಂಡ್ಕೊಂಡು ಬರೋದು, ಇದರಿಂದನೂ ಶಾಪ ತಗಲುತ್ತೆ. ಅಂದರೆ ದೇವರ ಸೀರೆಗಳನ್ನು ತಗೋಬೋದು. ಈಗ ದೇವಿ ಸೀರೆಗಳನ್ನು ಕೆಲವೊಂದು ಕಡೆ ಹರಾಜಿಗೆ ಹಾಕಿರ್ತಾರೆ ಅಥವಾ ಮಾರಾಟವನ್ನು ಮಾಡ್ತಾ ಇರ್ತಾರೆ ಕೆಲವೊಂದು ದೇವಸ್ಥಾನಗಳಲ್ಲಿ. ಅಲ್ಲಿ ನಾವು ದುಡ್ಡು ಕೊಟ್ಟು ದೇವಿ ಸೀರೆ, ದೇವಿಗೆ ಉಡಿಸಿರುವಂಥ ಸೀರೆನ ತೊಗೊಂಡು ಬಂದು ನಾವು ಉಟ್ಕೋಬೋದು, ಅದರಿಂದ ಏನು ತೊಂದರೆ ಇಲ್ಲ. ದೇವಿಗೆ ಉಡಿಸಿರುವಂಥ ಸೀರೆ ತೊಗೋಬೋದು, ದೇವರಿಗೆ ಹಾಕಿರುವಂಥ ಆಭರಣಗಳನ್ನು ನಾವು ತಗೋಬಾರ್ದು. ಇದರಿಂದ ಏನಾಗುತ್ತೆ ಅಂದರೆ ಪರೋಕ್ಷವಾಗಿ ದೈವ ಶಾಪನೂ ಬರುತ್ತೆ ಅಥವಾ ದೈವ ಭಕ್ತರ ಶಾಪನೂ ಬರುತ್ತೆ. ದೇವರ ಭಕ್ತರು ಅಂತ ಯಾರು ಇರ್ತಾರೆ ಅವರು ಮನಸ್ಸಿನಲ್ಲಿ ನೊಂದ್ಕೊಂಡ್ರೂ ಸಹ ನಮಗೆ ಆ ಶಾಪ ತಟ್ಟುತ್ತೆ. ಹೀಗೆ ಆಮೇಲೆ ಜ್ಯೋತಿಷ್ಯರ ಬಳಿ ಹೋಗ್ಬಿಟ್ಟು ಜ್ಯೋತಿಷ್ಯ ಎಲ್ಲ ಕೇಳಿಬಿಡೋದು, ನಾವು ಪರಿಹಾರವನ್ನು ಎಲ್ಲ ತಿಳ್ಕೊಂಡ್ಬಿಡೋದು, ಆಮೇಲೆ ಅವರಿಗೆ ದಕ್ಷಿಣೆನೇ ಕೊಡದೆ ವಾಪಸ್ ಬರೋದು. ಈ ಥರ ಮಾಡಿದ್ರೆ ದೈವಶಾಪ ಖಂಡಿತವಾಗಿ ತಟ್ಟುತ್ತೆ. ನಾವು ಏನು ಅವರಿಂದ ಲಾಭ ಪಡ್ಕೊಂಡಿದ್ದೀವೋ ಅದಕ್ಕೆ ತಕ್ಕನಾದ ನಾವು ಕಾಣಿಕೆಯನ್ನು ಕೊಟ್ಟು ಬರಬೇಕು, ಅವ್ರ ಮನಸ್ಸು ತೃಪ್ತಿ ಆಗಬೇಕು, ಹಾಗೆ ಅವರಿಗೆ ಸಂಭಾವನೆಯನ್ನು ಕೊಟ್ಟು ಬರಬೇಕು. ಇದು ಅವರ ಒಂದು ಆಶೀರ್ವಾದನೂ ನಮಗೆ ಸಿಗುತ್ತೆ, ದೇವರ ಆಶೀರ್ವಾದ ಅನುಗ್ರಹನೂ ಸಿಗುತ್ತೆ. ಕೆಲವೊಂದು ಪರಿಹಾರಗಳನ್ನು, ವಿಷಯಗಳನ್ನು ದೇವರಿಂದ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೆಲವೊಬ್ಬರ ಮೂಲಕ ಕೆಲವೊಂದು ವಿಷಯಗಳನ್ನು ನಾವು ತಿಳ್ಕೊಬೇಕಾಗತ್ತೆ. ದೇವರ ವಿಷಯವೇ ಆಗಿರಲಿ, ಇನ್ನೇನೋ ಸಮಸ್ಯೆಗಳ ಪರಿಹಾರವೇ ಆಗಿರಲಿ, ಕೆಲವೊಬ್ಬರ ದೈವ ಭಕ್ತರ ಅವ್ರ ಕಡೆಯಿಂದ ನಾವು ವಿಷಯಗಳನ್ನು ತಿಳ್ಕೊತೀವಿ, ಕೆಲವೊಂದು ಪರಿಹಾರವನ್ನು ಕಂಡುಕೊಳ್ತೀವಿ. ಹೀಗಿದ್ದಾಗ ಅವರಿಗೆ ನಾವು ದಕ್ಷಿಣೆಯನ್ನು ಕೊಡದೆ ಅಪಮಾನವನ್ನು ಮಾಡಿ ಅವಮಾನವನ್ನು ಮಾಡಿ ಬಂದ ಹಾಗಾಗತ್ತೆ. ಅಂಥ ತಪ್ಪನ್ನು ಮಾಡಿದ್ರೆ ದೈವಶಾಪ ಖಂಡಿತವಾಗಿ ಬರುತ್ತೆ. ಇನ್ನು ಜ್ಯೋತಿಷ್ಯ ಹೇಳುವವರನ್ನು, ದೇವರ ಪೂಜೆ ಮಾಡುವವರನ್ನು, ದೇವರ ಮತ್ತು ದೈವವನ್ನು ನಂಬಿರುವವರನ್ನು ದೇವರು ದೈವದ ಬಗ್ಗೆ ಹೇಳುವವರನ್ನು ನಿಂದನೆ ಮಾಡಿದರೂ ಸಹ ದೈವಶಾಪ ಬರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅವರು ದೇವರ ಬಗ್ಗೆನೇ ಹೇಳ್ತಾ ಇರ್ತಾರೆ, ಬೇರೇನೂ ಅವ್ರ ಮನೆಯಲ್ಲಿ ನಡೀತಿರೋ ವಿಷಯವನ್ನೇನು ಹೇಳ್ತಾ ಇರೋದಿಲ್ಲ. ದೇವರ ಬಗ್ಗೆ, ದೇವರ ಪೂಜೆ ಬಗ್ಗೆ, ದೇವರ ಒಂದು ಮಹಿಮೆಯ ಬಗ್ಗೆ ಹೇಳ್ತಾ ಇರ್ತಾರೆ. ಅಂಥವರನ್ನು ನಿಂದನೆ ಮಾಡೋದು, ಇಂತಹ ತಪ್ಪನ್ನು ಮಾಡಿದ್ರೆ ಖಂಡಿತವಾಗಿ ದೈವದೋಷ ಅಂತೂ ತಗಲೇ ತಗಲುತ್ತೆ ಸ್ನೇಹಿತರೆ. ಬೈದಿರೋರಿಗೆ, ಅಂದಿರೋರಿಗೆ ಅವ್ರಿಗೆ ಖುಷಿ ಆಗಿರ್ಬೋದು, ಓ ಸರಿಯಾಗಿ ಬೈದ್ಬಿಟ್ಟಿದ್ದೀವಿ, ಅಂದ್ಬಿಟ್ಟಿದ್ದೀವಿ ಇವ್ರಿಗೆ ಅಂತ. ಆದರೆ ಅನ್ನಿಸ್ಕೊಂಡಿರೋರಿಗೆ, ಬೈಸ್ಕೊಂಡಿರೋರಿಗೆ ಅವ್ರದ್ದು ಒಂದು ನೋವು ಅಂತ ಇರುತ್ತಲ್ವ, ಆ ಒಂದು ನೋವು ಮನಸ್ಸಿನಲ್ಲಿ ಅವರು ನೊಂದ್ಕೊಳ್ಳುವಂತಹ ಒಂದು ಶಾಪ ಏನಿದೆ ಅದು ಖಂಡಿತವಾಗಿ ತಟ್ಟುತ್ತೆ. ಇನ್ನು ಪೂಜೆ ಮಾಡಲಿಕ್ಕೆ ಹೇಳಿ ಅಭಿಷೇಕನೋ ಇನ್ನೇನೋ ಅರ್ಚನೆನೋ ಇನ್ನೇನೋ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡಲಿಕ್ಕೆ ಹೇಳಿ ಪುರೋಹಿತರಿಗೆ ಪೂಜೆ ಸಾಮಗ್ರಿಗಳನ್ನೇ ಕೊಟ್ಟಿರೋದಿಲ್ಲ, ಪುರೋಹಿತರೇ ತಂದ್ಕೊಂಡು ಪೂಜೆಯನ್ನು ಮಾಡಿರ್ತಾರೆ. ಹೀಗಿದ್ದಾಗ ದೈವಶಾಪ ಖಂಡಿತವಾಗಿ ತಟ್ಟುತ್ತೆ. ಈಗ ಪೂಜೆ ಮಾಡ್ತಾ ಇರೋದೇನೆ ಪರಿಹಾರಕ್ಕಾಗಿ, ಯಾರಿಗೆ ತೊಂದರೆ ಇರುತ್ತೋ ಅವ್ರಿಗೋಸ್ಕರ ಅವರು ಮಾಡಿಕೊಡ್ತಾ ಇರ್ತಾರೆ ಅರ್ಚಕರು. ಅಭಿಷೇಕಕ್ಕೆ ಹೇಳಿರ್ತೀರ, ಪಂಚಾಮೃತ ಅಭಿಷೇಕಕ್ಕೆ ಕೊಟ್ಟಿರ್ತೀರ. ಪಂಚಾಮೃತ ಅಭಿಷೇಕಕ್ಕೆ ಏನೇನು ಸಾಮಗ್ರಿಗಳನ್ನು ಬೇಕೋ ಅದನ್ನೆಲ್ಲ ನೀವೇ ತೊಗೊಂಡು ಹೋಗಿ ಕೊಡಬೇಕು. ಆಗ ಮಾತ್ರ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಅವರೇ ತಂದ್ಕೊಂಡು, ಅವ್ರು ದುಡ್ಡಿಟ್ಟು ತಂದ್ಕೊಂಡು ಅವ್ರ ಪೂಜೆಯನ್ನು ಮಾಡಿ ಅಭಿಷೇಕವನ್ನು ಮಾಡಿ ಆಮೇಲೆ ನೀವು ಹೋಗಿ ಪಂಚಾಮೃತ ಸ್ವೀಕಾರ ಮಾಡಿದ್ರೆ ಇದರಿಂದ ನಿಮಗೇನು ಫಲ ಸಿಗೋದಿಲ್ಲ, ಮತ್ತು ಆ ದೈವ ಶಾಪನೂ ಸಿಗುತ್ತೆ. ಅದಕ್ಕೋಸ್ಕರ ನಾವು ಏನೇ ಪೂಜೆಯನ್ನು ಮಾಡಿಸಿದ್ರೂ ಸಹ ನಮ್ಮ ಕೈಲಾದಷ್ಟು ನಾವು ಏನಾದರೂ ಸಾಮಗ್ರಿಗಳನ್ನು, ಪೂಜಾ ಸಾಮಗ್ರಿಗಳನ್ನು ತೊಗೊಂಡು ಹೋಗಿ ಕೊಡಬೇಕು. ಇದನ್ನು ಬಳಸಿನೇ ಪೂಜೆಯನ್ನು ಮಾಡಿರಿ ಅಂತ ಹೇಳಬೇಕು. ಇದರಿಂದ ಫಲ ಸಿಗುತ್ತೆ ವಿನಃ ಅವರೇ ಪೂಜಾ ಸಾಮಗ್ರಿಗಳನ್ನು ತಂದು ಪೂಜೆಯನ್ನು ಮಾಡಿದ್ರೆ ದೈವಶಾಪ ಸಿಗುತ್ತೆ, ಮತ್ತು ಆ ಪೂಜೆಯ ಫಲನೂ ಸಹ ಸಿಗೋದಿಲ್ಲ. ಇನ್ನು ದೈವಜ್ಞರನ್ನು ನಿಂದಿಸೋದು, ಇದರಿಂದ ಸಹ ದೋಷ ತಗಲುತ್ತೆ. ದೈವಜ್ಞರು ಅಂದರೆ ದೇವರನ್ನು ನಂಬಿರ್ತಕ್ಕಂಥವರು, ಗುರುಗಳು. ಗುರುಗಳನ್ನು ನಿಂದನೆ ಮಾಡಿದರೂ ಸಹ ದೈವ ದೋಷ ಮತ್ತು ಶಾಪ ತಗಲುತ್ತೆ. ದೇವರನ್ನು ಒಲಿಸ್ಕೊಂಡವರು, ಭಗವಂತನನ್ನು ಒಲಿಸ್ಕೊಂಡವರು ಗುರುಗಳು, ಸನ್ಯಾಸಿಗಳು ಅಂತ ಹೇಳ್ತೀವಲ್ವ. ಹಾಗಾಗಿ ಅಂಥವರ ನಿಂದನೆಯನ್ನು ಮಾಡಿದರೂ ಸಹ ದೈವ ಶಾಪ ಖಂಡಿತವಾಗಿ ತಟ್ಟುತ್ತೆ. ಯಾವುದೇ ಕಾರಣಕ್ಕೂ ಗುರುಗಳ ನಿಂದನೆ ಮಾಡಬಾರ್ದು. ನಾವು ದೇವರ ಬಳಿ ಏನಾದರೂ ಕೇಳ್ಕೋಬೇಕು, ದೇವರನ್ನು ಬೇಡ್ಕೋಬೇಕು ಅಂದರೂ ಸಹ ಗುರುಗಳ ಮುಖೇನನೇ ನಾವು ದೇವರ ಹತ್ರ ಹೋಗಲಿಕ್ಕೆ ಸಾಧ್ಯ. ಹಾಗಾಗಿ ಗುರುಗಳನ್ನು ನಿಂದನೆ ಮಾಡಿದರೆ ಗುರು ದೋಷ, ದೈವ ದೋಷ ಎರಡೂ ಸಹ ತಗುಲುತ್ತೆ. ಯಾವುದೇ ಗುರುಗಳನ್ನು ನಿಂದನೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ನಿಮ್ಮ ಕುಲಗುರುಗಳೇ ಆಗಿರಲಿ, ಯಾರೇ ಗುರುಗಳಾಗಿದ್ದರೂ ಸಹ ನಿಂದನೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ.
ಹೀಗೆ ತುಂಬ ದೋಷಗಳಿವೆ ಸ್ನೇಹಿತರೆ. ತುಂಬ ತಪ್ಪುಗಳನ್ನು ಮಾಡಿದರೆ ದೋಷಗಳು ಖಂಡಿತವಾಗಿ ತಗಲುತ್ತೆ. ಈ ದೋಷಗಳು ಇದ್ದರೆ ಅಂತಹ ಮನೆಗಳಲ್ಲಿ ದೇವರು ನೆಲೆಸೋದಿಲ್ಲ ಅಂತ ಹೇಳ್ತಾನೆ. ಭಗವಂತನ ಆಶೀರ್ವಾದ ಇರೋದಿಲ್ಲ. ಕಷ್ಟಕರವಾದಂತಹ ಜೀವನವನ್ನು ನಡೆಸ್ತಾರೆ. ಮನೆಯಲ್ಲಿ ಅನಾರೋಗ್ಯ ಕಾಡ್ತಾ ಇರುತ್ತೆ, ಸಂಸಾರದಲ್ಲಿ ಕಷ್ಟಗಳು ಬರುತ್ತೆ, ವಿವಾಹದ ಸಮಸ್ಯೆಗಳಿರುತ್ತೆ, ವಿವಾಹ ಆದರೂ ಸಹ ಜೀವನದಲ್ಲಿ ಸಮಸ್ಯೆಗಳಿರುತ್ತೆ, ಮತ್ತು ಸಂತೋಷ, ಸುಖ, ನೆಮ್ಮದಿ ಯಾವುದೂ ಇರೋದಿಲ್ಲ. ಒಂದಾದ ನಂತರ ಒಂದು ಕಷ್ಟಗಳು ಬರ್ತಾನೆ ಇರುತ್ತೆ. ಸಾಕಪ್ಪ ಸಾಕು ಅನಿಸ್ಬಿಡುತ್ತೆ ಜೀವನ, ಅಷ್ಟು ಕಷ್ಟವನ್ನು ಅನುಭವಿಸ್ತಾ ಇರ್ತೀರ. ಹಾಗಾಗಿ ಇದಕ್ಕೆಲ್ಲ ಪರಿಹಾರ ಏನು ಅಂತಂದರೆ ದೇವರ ಆರಾಧನೆ, ದೈವವನ್ನು ಒಲಿಸ್ಕೊಳ್ಳೋದು, ದೇವರ ಪೂಜೆ, ಎಲ್ಲಾದರೂ ಹೋಮಗಳನ್ನು ಮಾಡಿಸೋದು ಅಥವಾ ಹೋಮಗಳು ಮಾಡಿಸ್ತಾ ಇರುವಂಥ ಜಾಗದಲ್ಲಿ ಹೋಗಿ ನೀವು ಕೂತ್ಕೊಳ್ಳೋದು, ಅಥವಾ ಹೋಮಕ್ಕೆ ನಿಮಗೆಷ್ಟು ಸಾಧ್ಯನೋ ಅಷ್ಟು ಕಾಣಿಕೆಯನ್ನು ಕೊಟ್ಟು ಮಾಡಿಸೋದು, ಅಭಿಷೇಕಗಳನ್ನು ಮಾಡಿಸೋದು ದೇವರಿಗೆ ಅವಾಗವಾಗ. ಮತ್ತು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಗರುಡ ಮಂತ್ರ ಅಥವಾ ಗರುಡ ಅಷ್ಟೋತ್ತರವನ್ನು ದಿನನಿತ್ಯ ಹೇಳ್ಕೊಳ್ಳೋದು, ಇದೆಲ್ಲದರಿಂದನೂ ನೀವು ದೈವ ದೋಷ, ದೈವ ಶಾಪದಿಂದ ಪಾರಾಗ್ಬೋದು. ಆದಷ್ಟು ದೇವರ ಒಂದು ಪೂಜೆ ಪುನಸ್ಕಾರ, ದೇವರನ್ನು ನಂಬೋದು, ದೇವರ ಆರಾಧನೆ, ಸ್ತೋತ್ರಗಳು, ಮಂತ್ರಗಳನ್ನು ಹೇಳ್ಕೊಳ್ಳೋದು ದಿನನಿತ್ಯ, ಇದರಿಂದ ನೀವು ದೇವ ಶಾಪದಿಂದ ಪಾರಾಗ್ಬೋದು. ಆದಷ್ಟು ಈಗ ನಾನು ಏನೇನು ಹೇಳಿದ್ದೀನೋ ಪಾಯಿಂಟ್ಸು ಅದನ್ನೆಲ್ಲ ನೆನಪಲ್ಲಿ ಇಟ್ಕೊಳ್ರಿ. ಆ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ ಅಷ್ಟೇ. ಮಾಡಿದರೆ ಅಕಸ್ಮಾತ್ ಅಂತಹ ತಪ್ಪು ನಿಮ್ಮಿಂದ ಆಗಿದ್ದರೆ ದೇವರಲ್ಲಿ ಕ್ಷಮೆಯನ್ನು ಕೇಳಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ದೇವರ ಪೂಜೆ ಆರಾಧನೆಯನ್ನು ಮಾಡಿಸ್ರಿ, ದೇವರ ಅಭಿಷೇಕಗಳನ್ನು ಮಾಡಿಸ್ರಿ, ಅರ್ಚನೆಗಳನ್ನು ಮಾಡಿಸ್ರಿ. ಇದರಿಂದ ದೈವಶಾಪ ಪರಿಹಾರ ಆಗುತ್ತೆ. ದೇವರ ವಿಷಯದಲ್ಲಿ ಯಾವತ್ತೂ ಅಸಡ್ಡೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಏನು ದೇವರು ನಮ್ಮನ್ನು ನೋಡ್ತಾನ, ಏನು ಬೇಕಾದರೂ ಮಾಡ್ಬೋದು ಅನ್ನುವಂತಹ ಒಂದು ಅಸಡ್ಡೆ ಬೇಡ. ಭಗವಂತ ಸದಾಕಾಲ ನಮ್ಮನ್ನು ನೋಡ್ತಾ ಇರ್ತಾನೆ, ನಮ್ಮ ತಪ್ಪುಗಳನ್ನು ಗಮನಿಸ್ತಾ ಇರ್ತಾನೆ. ಯಾವಾಗ ಪೆಟ್ಟು ಕೊಡಬೇಕೋ ಆವಾಗ ಕೊಡ್ತಾನೆ. ಅದಕ್ಕೋಸ್ಕರ ಅಂತಹ ಪೆಟ್ಟನ್ನು ನಾವು ತಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾವುದೇ ತಪ್ಪುಗಳನ್ನು ಮಾಡಬೇಡ್ರಿ. ದೇವರ ವಿಷಯದಲ್ಲಿ, ಗುರುಗಳ ವಿಷಯದಲ್ಲಿ ನಿಂದನೆಗಳನ್ನು ಯಾರನ್ನೂ ಮಾಡಲಿಕ್ಕೆ ಹೋಗಬೇಡ್ರಿ. ಆ ಶಾಪವನ್ನು ನೀವು ಪಡಿಬೇಡ್ರಿ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.